ಉಡುಪಿ ಜಿಲ್ಲೆಯ ಉಸ್ತುವಾರಿ ಸಚಿವೆಯಾದ ಮಾನ್ಯ Laxmi Hebbalkar ಅವರಿಗೆ, ಮೇಡಮ್, ಉಡುಪಿಯ ಜಿಲ್ಲೆಯ ಜಿಲ್ಲೆಯಾದ್ಯಂತ ಸತತ ಬಿಡದೆ ಮಳೆ ಬರ್ತಾ ಇದೆ. ಎಲ್ಲೆಂದರಲ್ಲಿ ಪ್ರವಾಹ, ನೆರೆ, ಇದರಿಂದಾಗಿ ಜನ ಸಂತ್ರಸ್ತರಾಗಿದ್ದಾರೆ. ಆದರೆ ತಾವು ಕರ್ಟೆಸಿಗೂ ಕೂಡ ಉಡುಪಿ ಜಿಲ್ಲೆಗೆ ಒಂದು ಭೇಟಿಯನ್ನು ನೀಡಿಲ್ಲ. ತಾವು ಕರ್ಟೆಸಿಗೂ ಕೂಡ ಉಡುಪಿ ಜಿಲ್ಲೆಯ ಅಧಿಕಾರಿಗಳ ಒಂದು ಮೀಟಿಂಗ್ ತೆಗೆದುಕೊಂಡದ್ದು ನಮಗಂತೂ ಗೊತ್ತಿಲ್ಲ. ತಾವು ಕರ್ಟೆಸಿಗೂ ಕೂಡ ಯಾವುದೇ ಸಾಮಾಜಿಕ ಜಾಲತಾಣ ಇರ್ಬೋದು ಅಥವಾ ಮಾಧ್ಯಮದಲ್ಲಿ ಒಂದೇ ಒಂದು ಅದರ ಕುರಿತು ಹೇಳಿಕೆ ಯಾವ ಪೋಸ್ಟನ್ನು ನೋ ಹಾಕಿದ್ದನ್ನು ನೋಡಿಲ್ಲ. ನಿಮಗೆ ಉಡುಪಿ ಜಿಲ್ಲೆಯ ಬಗ್ಗೆ, ಉಡುಪಿ ಜಿಲ್ಲೆಯ ಉಸ್ತುವಾರಿ ಕೆಲಸದ ಬಗ್ಗೆ ಅಷ್ಟೊಂದು ಅಸಡ್ಡೆ ಇದ್ದರೆ ತಾವು ಯಾಕೆ ಉಡುಪಿ ಜಿಲ್ಲೆಯ ಒಂದು ಉಸ್ತುವಾರಿತನವನ್ನು ತೆಗೆದುಕೊಂಡಿದ್ದೀರಿ? ಇನ್ನಾದರೂ ಸ್ವಲ್ಪ ಉಸ್ತು ಉಡುಪಿ ಜಿಲ್ಲೆಯ ಒಂದು ಈ ನೆರೆ ಹಾವಳಿ ಪ್ರವಾಹದ ಬಗ್ಗೆ ಒಂದಿಷ್ಟು ಕ್ರಮ ಕೈಗೊಳ್ ಕೈಗೊಂಡು ಉಡುಪಿ ಜಿಲ್ಲೆಯ ಜನರ ಕಷ್ಟ ನಷ್ಟ ನೋವುಗಳಿಗೆ ಸ್ಪಂದಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮೇಡಮ್.